ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆರಂಭ ಕಾಲದಲ್ಲಿ ಗಣೇಶನನ್ನು ಸ್ಮರಿಸುತ್ತಾ ಚೌತಿ ಹಬ್ಬ ಅಥವಾ ಗೌರಿ ಗಣೇಶ ಹಬ್ಬದ ವಿಶೇಷತೆ ಮತ್ತು ಯಾವಾಗ ಬರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ಮೊದಲಿಗೆ ಗೌರಿ ಗಣೇಶ ಹಬ್ಬ ಯಾವಾಗ ಬರುತ್ತೆ ಅಂದರೆ ಭಾದ್ರಪದ ಶುಕ್ಲದ ಚೌತಿಯಂದು ಗಣೇಶನ ಹಬ್ಬ ಬರುತ್ತೆ. ಗಣೇಶನ ಹಬ್ಬದ ಹಿಂದಿನ ದಿನವೇ ಗೌರಿ ಹಬ್ಬ. ಅಂದರೆ ಅವತ್ತು ಸ್ವರ್ಣ ಗೌರಿ ವ್ರತವನ್ನು ಮಾಡುವಂತಹ ಪುಣ್ಯವಾದ ದಿನ. ತಾಯಿ ಮಗ ಇಬ್ಬರು ಭೂಲೋಕಕ್ಕೆ ಬಂದು ಬೇಡಿದ ಭಕ್ತಾದಿಗಳ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸುವಂತಹ ಶುಭ ದಿನ. ಈ ಗೌರಿ ಹಬ್ಬವು ಹಲವಾರು ವಿಶೇಷತೆಯಿಂದ ಕೂಡಿದೆ. ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಹಬ್ಬ ಇದಾಗಿದೆ. ತವರಿಗೆ ಹೋಗಿ ಹಬ್ಬವನ್ನು ಆಚರಿಸಿ ತವರಿನಿಂದ ಬಾಗಿನವನ್ನು ಪಡೆದು ತವರು ಸುಖದಿಂದ ಇರಲಿ, ಸಂತೋಷದಿಂದ ಕೂಡಿರಲಿ ಎಂದು ಬಯಸಿ ಹಾರೈಸುವ ದಿನವಾಗಿದೆ. ಗೌರಿ ಹಬ್ಬದ ದಿನದಂದು ಸ್ವರ್ಣಗೌರಿ ವ್ರತವನ್ನು ಆಚರಿಸುತ್ತಾರೆ. ಸುಮಂಗಲಿಯರು ಈ ವ್ರತವನ್ನು ತಪ್ಪದೇ ಆಚರಿಸಬೇಕೆಂದು ಶಾಸ್ತ್ರ ಹೇಳುತ್ತದೆ. ಈ ಸ್ವರ್ಣಗೌರಿ ವ್ರತದ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಒಮ್ಮೆ ಕೈಲಾಸದಲ್ಲಿ ಶಿವನು ಕೂತಿದ್ದಾಗ ಹಿಂದುಗಡೆಯಿಂದ ಬಂದು ಪಾರ್ವತಿಯು ಶಿವನ ಕಣ್ಣನ್ನು ಮುಚ್ಚುತ್ತಾಳೆ. ಶಿವನು ತಿರುಗಿ ನೋಡಿದಾಗ ಗೌರಿಯು ಕಪ್ಪಾಗಿ ಕಾಣಿಸುತ್ತಾಳೆ. ಆಗ ಗೌರಿ ಎಂದು ಕರೆಯುತ್ತಾರೆ. ಆಗ ಪಾರ್ವತಿಯು ಮುನಿಸಿಕೊಳ್ಳುತ್ತಾಳೆ. ಕಾರಣ ಇಷ್ಟೇ, ಗೌರಿ ಎಂದರೆ ಸಂಸ್ಕೃತದಲ್ಲಿ ಕಪ್ಪು ಎಂದರ್ಥ, ಕಪ್ಪಗಿದ್ದಾಳೆ ಎಂದರ್ಥ. ಹಾಗಾಗಿ ಶಿವನು ಅವಳ ಮುನಿಸನ್ನು ಹೋಗಲಾಡಿಸಲು ನೀನು ಸ್ವರ್ಣಗೌರಿ ಎಂದು ಕರೆದು ಅವಳನ್ನು ಸಂತೋಷಪಡಿಸುತ್ತಾನೆ. ಆ ದಿನದಿಂದ ಈ ಸ್ವರ್ಣಗೌರಿ ವ್ರತವು ಜಾರಿಗೆ ಬಂತು. ಈ ವ್ರತವನ್ನು ಮಾಡುವುದರಿಂದ ಮಾಂಗಲ್ಯ ವೃದ್ಧಿಯೊಂದಿಗೆ ಸಂಪತ್ತನ್ನು ಕೂಡ ಅನುಗ್ರಹಿಸುತ್ತಾಳೆ. ಈ ಗೌರಿ ಗಣೇಶ ಹಬ್ಬವು ಮೊದಲಿಂದ ಆಚರಿಸಲ್ಪಟ್ಟರೂ ಮರಾಠರ ಅಂದರೆ ಛತ್ರಪತಿ ಶಿವಾಜಿಯ ಕಾಲದಲ್ಲಿ ಹೆಚ್ಚು ಪ್ರಚಲಿತವಾಯಿತು. ಈ ಗೌರಿ ಹಬ್ಬದ ದಿನದಂದು ಗಂಗಾಮಾತೆಗೆ ಅಂದರೆ ಕೆರೆ, ಬಾವಿ, ನದಿಗಳಿಗೆ ಬಾಗಿನವನ್ನು ಕೂಡ ಸಮರ್ಪಿಸುತ್ತಾರೆ. ಈ ಗೌರಿ ಹಬ್ಬದ ದಿನದಂದು ಸ್ವರ್ಣಗೌರಿ ವ್ರತವನ್ನು ಮಾಡುವವರು ಹೇಗೆ ಆಚರಿಸಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಸ್ವರ್ಣಗೌರಿ ವ್ರತವನ್ನು ಆಚರಿಸುವವರು ಪ್ರಾತಃ ಕಾಲಕ್ಕೆ ಎದ್ದು ಸ್ನಾನವನ್ನು ಮಾಡಿ ಹೊಸದಾದ ಬಟ್ಟೆಯನ್ನು ಧರಿಸಿ, ಅಂದರೆ ಸಾಂಪ್ರದಾಯಿಕವಾದ ಉಡುಗೆಯನ್ನು ತೊಟ್ಟು ಭಕ್ತಿಭಾವದಿಂದ ಅರಿಶಿನದ ಗೌರಿಯನ್ನು ಮಾಡಿ ಅದನ್ನು ಅಕ್ಕಿ ಮತ್ತು ಧಾನ್ಯದಿಂದ ಕೂಡಿದಂತಹ ಬಟ್ಟಲಿನಲ್ಲಿ ಇಟ್ಟು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂದು 108 ಬಾರಿ ಪಠಿಸುತ್ತಾ ಶ್ಲೋಕ ಸಮೇತ ಆಹ್ವಾನೆಯನ್ನು ಮಾಡಬೇಕು. ನಂತರ ಗೌರಿಗೆ ಪ್ರಿಯವಾದ ಪರಮಾನ್ನದ ನೈವೇದ್ಯವನ್ನು ಮಾಡಿ ನಂತರ ತನ್ನ ತಾಯಿಗೆ ಗೌರಿ ದಾರವನ್ನು ಕಟ್ಟಿ ಮೊದಲನೆಯದಾದ ಬಾಗಿನವನ್ನು ತಾಯಿಗೆ ಕೊಟ್ಟು ಕಾಲಿಗೆ ನಮಸ್ಕರಿಸಬೇಕು. ನಂತರ 9 ಜನ ಮುತ್ತೈದೆಯರಿಗೆ ಬಾಗಿನವನ್ನು ಕೊಟ್ಟು ಅವರನ್ನು ಸಂತೃಪ್ತಿಪಡಿಸಬೇಕು. ಹೀಗೆ ಸ್ವರ್ಣಗೌರಿ ವ್ರತವನ್ನು ಹಿಂದಿನ ದಿನ ಮಾಡಿ ಮಾರನೆಯ ದಿನ ಗಣೇಶ ಹಬ್ಬದ ತಯಾರಿಗೆ ಜಾರಬೇಕು. ಒಮ್ಮೆ ಕೈಲಾಸದಲ್ಲಿ ಶಿವನು ಇಲ್ಲದ ಸಮಯದಲ್ಲಿ ಪಾರ್ವತಿಯು ಶ್ರೀಗಂಧದಿಂದ ಮಾಡಿದ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಗಣೇಶ ಎಂದು ಕರೆದು ತನ್ನ ಮಗನೆಂದು ಸ್ವೀಕರಿಸಿದಳು. ತಾನು ಸ್ನಾನಕ್ಕೆ ಹೋಗುವುದಾಗಿ ಹೇಳಿ ಒಳಗೆ ಯಾರು ಬಂದರೂ ಬಿಡಬಾರದು ಎಂದು ಬಾಗಿಲು ಕಾಯಲು ಗಣೇಶನನ್ನು ನೇಮಿಸಿದಳು. ನಂತರ ಸ್ವಲ್ಪ ಹೊತ್ತಿಗೆ ಶಿವನು ಕೈಲಾಸಕ್ಕೆ ಬಂದು ಗೌರಿಯನ್ನು ನೋಡಲು ಇಚ್ಛಿಸಿದಾಗ ಗಣೇಶನು ತಡೆದು ತಾಯಿ ಸ್ನಾನಕ್ಕೆ ಹೋಗಿರುವುದಾಗಿ ತಿಳಿಸಿದನು. ಶಿವನಿಗೆ ಗಣೇಶನಿಗೆ ಮಾತಿಗೆ ಮಾತು ಬೆಳೆದು ಯುದ್ಧಕ್ಕೆ ತಿರುಗಿತು. ನಂತರ ಶಿವನ ತ್ರಿಶೂಲವು ಗಣೇಶನ ರುಂಡಮುಂಡಗಳನ್ನು ಬೇರ್ಪಡಿಸಿತು. ಸ್ನಾನದಿಂದ ಹೊರಬಂದ ಗೌರಿಯು ಗಣೇಶನನ್ನು ನೋಡಿ ತುಂಬ ದುಃಖಿಸುತ್ತಾ ಕೋಪವಾಗಿ ಕಾಳಿ ರೂಪವನ್ನು ತಾಳಿ ಹೇಳುತ್ತಾಳೆ, ನನ್ನ ಮಗನಿಗೆ ಈ ಜಗತ್ತು ಇಲ್ಲವೆಂದರೆ ಈ ಜಗತ್ತು ಇರಲೇಬಾರದು ಎಂದು ಹೇಳುತ್ತಾ ಜಗತ್ತನ್ನು ಸರ್ವನಾಶ ಮಾಡುವುದಾಗಿ ಹೇಳುತ್ತಾಳೆ. ಅದನ್ನು ನೋಡಿದ ದೇವತೆಗಳೆಲ್ಲರೂ ಶಿವನನ್ನು ಕುರಿತು ಬೇಡಿಕೊಳ್ಳಲು ಪರಶಿವನು ತನ್ನ ಗಣಗಳಿಗೆ ಉತ್ತರ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗಿರುವ ಯಾವುದೇ ವ್ಯಕ್ತಿಯಾಗಲಿ ಅಥವಾ ಯಾವುದೇ ಜೀವಿಯಾಗಲಿ ಅವರ ತಲೆಯನ್ನು ತಂದು ಕೊಡುವುದಾಗಿ ಆಜ್ಞಾಪಿಸುತ್ತಾನೆ. ಆಗ ಅವನ ಗಣಗಳು ಲೋಕವೆಲ್ಲ ಅಲೆದು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಆನೆಯ ಅಂದರೆ ಗಜರಾಜನ ತಲೆಯನ್ನು ತಂದು ಶಿವನ ಕೈಗೆ ಒಪ್ಪಿಸುತ್ತಾರೆ. ಆಗ ಶಿವನು ಗಜರಾಜನ ತಲೆಯನ್ನು ಗಣಪತಿಗೆ ಕೂರಿಸಿ ಗಣಪತಿಗೆ ಜೀವದಾನವನ್ನು ಮಾಡುತ್ತಾನೆ. ಆಗ ಕಾಳಿಮಾತೆಯು ಪಾರ್ವತಿಯಾಗಿ ಬದಲಾಗಿ ಸಂತೃಪ್ತಿಯಿಂದ ಖುಷಿಯಿಂದ ನಲಿದಾಡುತ್ತಾಳೆ. ಆ ದಿನದಿಂದ ಗಣೇಶನು ಗಜಮುಖನಾದನು. ಈ ದಿನವನ್ನು ಗಣೇಶ ಚತುರ್ಥಿ ಎಂದು ಲೋಕವೇ ಕೊಂಡಾಡುತ್ತದೆ. ಯಾವುದೇ ಕಾರ್ಯವಾಗಲಿ, ಯಾವುದೇ ಪೂಜೆಯಾಗಲಿ ಗಣೇಶನ ವಿನಃ ಯಾವುದೂ ನಡೆಯುವುದಿಲ್ಲ. ವಿಘ್ನ ನಿವಾರಕನಾದ ಗಣೇಶನು ಸರ್ವಸಂಪತ್ತನ್ನು ಕೊಡುವ ಏಕೈಕ ದೈವ. ಪ್ರಥಮ ಪೂಜ್ಯನಾದ ಶ್ರೀ ಗಣೇಶನು ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡುತ್ತಾನೆ. ಈ ಹಬ್ಬದ ದಿನದಂದು ಗೌರಿ ಮಾತೆಯು ಮಗನ ಸಮೇತವಾಗಿ ಬಂದು ತವರು ಮನೆಯಿಂದ ಬಾಗಿನವನ್ನು ತೆಗೆದುಕೊಂಡು ಹೋದಂತೆ ಭೂಲೋಕದಿಂದ ಬಾಗಿನವನ್ನು ತೆಗೆದುಕೊಂಡು ಕೈಲಾಸಕ್ಕೆ ಮರಳುತ್ತಾಳೆ. ಗಣೇಶನ ಸಮೇತ ಕೈಲಾಸಕ್ಕೆ ತೆರಳಿ ಆಶೀರ್ವದಿಸುತ್ತಾಳೆ ಎಂದು ನಂಬಲಾಗಿದೆ. ಗೌರಿ ಹಬ್ಬದಂದು ಬಾಗಿನವನ್ನು ಸಮರ್ಪಿಸಿ ಗಣೇಶ ಹಬ್ಬದಂದು ಗಣೇಶ ಮೂರ್ತಿಯನ್ನು ತಂದು ಅದನ್ನು ಪ್ರತಿಷ್ಠಾಪಿಸಿ ಗಣೇಶನಿಗೆ 21 ಬಗೆಯ ವಿಶೇಷವಾದ ಖಾದ್ಯಗಳಿಂದ ನೈವೇದ್ಯವನ್ನು ಮಾಡಿ ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಗಣೇಶನಿಗೆ ಕೆಂಪು ಬಣ್ಣದ ಹೂವು ಮತ್ತು ಗರಿಕೆ ಶ್ರೇಷ್ಠವಾದದ್ದು. ಮೋದಕ ಪ್ರಿಯ ಗಣೇಶ ಎಂದು ಕರೆಯುತ್ತಾರೆ. ಅದಕ್ಕಾಗಿ ಮೋದಕ ಮತ್ತು ಕಡುಬು ಅವೆಲ್ಲವೂ ಇರಲೇಬೇಕು. ಇನ್ನು ಈ ದಿನದಂದು ಗಣೇಶನ ಮೂಲ ಮಂತ್ರವನ್ನು ಪಠಿಸಬೇಕು. ಅದ್ಯಾವುದು ಎಂದರೆ ಓಂ ಘಂ ಗಣಪತಯೇ ನಮಃ. ಇದನ್ನು 1008 ಬಾರಿ ಜಪಿಸಬೇಕು. ಸಾಧ್ಯವಾಗದೇ ಇದ್ದಲ್ಲಿ 108 ಬಾರಿಯಾದರೂ ಪಠಿಸಬೇಕು. ಈ ದಿನದಂದು ಆದಷ್ಟು ಮಣ್ಣಿನ ಗಣೇಶ, ಎಕೋ ಫ್ರೆಂಡ್ಲಿ ಗಣೇಶನನ್ನು ಕೂರಿಸಿ ಭಕ್ತಿಯನ್ನು ತೋರಿಸೋಣ. ಹಬ್ಬವೆಂದು ಹೆಚ್ಚು ದೀಪವನ್ನು ಹಚ್ಚಿ ಕಡಿಮೆ ಪಟಾಕಿಯನ್ನು ಹೊಡೆದು ಪೊಲ್ಯೂಷನನ್ನು ಸ್ವಲ್ಪ ಕಮ್ಮಿ ಮಾಡೋಣ. ನಮ್ಮ ಅಂತರಂಗದಲ್ಲಿ ಇರುವಂತಹ ಶುದ್ಧವಾದ ಭಕ್ತಿಗೆ ದೇವರು ಮೆಚ್ಚುತ್ತಾನೆ, ಒಲಿಯುತ್ತಾನೆ ಹೊರತು ಕೆಲವು ನಾವು ಮಾಡುವಂತಹ ಡಾಂಬಿಕ ಭಕ್ತಿಗೆ ದೇವರು ಒಲಿಯೋದಿಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಂಡು ದೇವರ ಪೂಜೆಯನ್ನು ಯಾವಾಗಲೂ ಮಾಡಬೇಕು. ಈ ಗೌರಿ ಗಣೇಶ ಹಬ್ಬದ ಆಚರಣೆಯು ತಮ್ಮೆಲ್ಲರ ಜೀವನದಲ್ಲಿ ಹೊಸ ಉತ್ಸಾಹವನ್ನು ತುಂಬಿ ಅಂದುಕೊಂಡಂತಹ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲಿ ಎಂದು ಆಶಿಸುತ್ತಾ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.